जुआ अर्षद गृह इलाखिया अपर मुख्य कार्यदर्शिद्री उमाशेखर अंबेडकर अभिवृदि निगम अध्यक्ष संपत सपतराजरे राज्य पोलिस महानिर्देशक श्री अलोक मोहन नगर आयुक्त आयुक्तरं श्री दयानंद ವ್ಯವಸ್ಥಾಪಕ ನಿರ್ದೇಶಕರು ಪೊಲೀಸ್ ವಸತಿ ನಿಗಮ ಇದರ ಎಂ ಡಿ ಆದಂಥ ಕೆ ರಾಮಚಂದ್ರ ರಾವ್ ಅವರ ಇತರ ಎಲ್ಲ ಆಹ್ವಾನಿ ತಿಣ್ಣರೇ ನೆರೆದಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ ಎಲ್ಲ ಪೊಲೀಸ್ ಅಧಿಕಾರಿಗಳೇ ಮಾಧ್ಯಮದ ಗೆಳೆಯರು ಇವತ್ತು ಬೆಂಗಳೂರು ನಗರದಲ್ಲಿ ನಾಲ್ಕು ಪೊಲೀಸ್ ಕಟ್ಟಡಗಳನ್ನು ಉದ್ಘಾಟನೆ ಮಾಡಿದ್ದೇವೆ ಚಾಮರಾಜಪೇಟೆನಲ್ಲಿ ಒಂದು ಕಪ್ಪನ್ ಪಾರ್ಕ್ನಲ್ಲಿ ಒಂದು ಮೂರನೇದು ಐ ಗ್ರೌಂಡ್ ಪೊಲೀಸ್ ಸ್ಟೇಷನ್ ನಾಲ್ಕನೇದು ಈ ಪುಲ್ಕೇಶಿ ನಗರದಲ್ಲಿ ಪೊಲೀಸ್ನವರ ವಸತಿ ಕಟ್ಟಡಗಳು ನಾಲ್ಕನ್ನು ನಾನು ಮತ್ತು ನಮ್ಮ ಸಚಿವ ಮಿತ್ರರು ಪೊಲೀಸ್ ಅಧಿಕಾರಿಗಳು ಶಾಸಕರು ಎಲ್ಲರೂ ಸೇರಿ ಉದ್ಘಾಟನೆಯನ್ನು ಮಾಡಿದ್ದೆ ಯಾವುದೇ ಸರ್ಕಾರದಲ್ಲಿ ಪೊಲೀಸ್ ಇಲಾಖೆ ಒಂದು ಪ್ರಮುಖವಾದಂತ ಇಲಾಖೆ ಯಾಕಂದ್ರೆ ಪ್ರತಿ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು ಪೊಲೀಸ್ನವರು ಪೊಲೀಸ್ ಇಲಾಖೆ ಚೆನ್ನಾಗಿ ಕೆಲಸ ಮಾಡಿದ್ರೆ ಜನಪರವಾಗಿ ಜನಸ್ನೇಹಿಯಾಗಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ ಸರ್ಕಾರನು ಕೂಡ ನಿಶ್ಚಿಂತೆಯಿಂದ ಬೇರೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಕಾನೂನು ಮತ್ತು ಸುವ್ಯವಸ್ಥೆ ಸರಿಯಾಗಿ ನೋಡಿಕೊಳ್ತಕ್ಕಂತ ಜವಾಬ್ದಾರಿ ಪೊಲೀಸ್ನವ್ರಿಗೆ ಇರ್ತದೆ ಇವತ್ತು ಜನಸಂಖ್ಯೆ ಬೆಳೀತಾ ಇದೆ ಜನಸಂಖ್ಯೆ ಎಲ್ಲಿವರು ಬೆಳೀತಾ ಇದೆ ಅಂದ್ರೆ ಇವತ್ತು ಜಗತ್ತಿನಲ್ಲಿ ಭಾರತ ಮೊದಲನೇ ಸ್ಥಾನ ಕೊಟ್ಟೋಗ್ಬಿಟ್ಟಿದೆ ಕರ್ನಾಟಕದಲ್ಲಿ ಸುಮಾರು ಏಳು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ ನಾವು ಪೊಲೀಸ್ನವರು ಮತ್ತೆ ಸರ್ಕಾರ ಎಲ್ಲ ಜನರ ಆಸ್ತಿ ರಕ್ಷಣೆ ಮಾಡ್ತಕ್ಕಂಥದ್ದು ಮಾನ ಮರ್ಯಾದೆಯನ್ನ ಕಾಪಾಡ್ತಕ್ಕಂಥದ್ದು ಮಹಿಳೆಯರಿಗೆ ಮಕ್ಕಳಿಗೆ ದುರ್ಬಲ ವರ್ಗದವರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ಒಟ್ಟಾರೆಯಾಗಿ ಏಳು ಕೋಟಿ ಜನರಿಗೂ ಕೂಡ ನೆಮ್ಮದಿಯಿಂದ ದೊರೆತಕ್ಕಂಥ ವಾತಾವರಣವನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ನಿರ್ಮಾಣ ಮಾಡ್ತಕ್ಕಂಥದ್ದು ಸರ್ಕಾರದ ಕೆಲಸ ಪೊಲೀಸ್ನವರ ಜವಾಬ್ದಾರಿ ಇದನ್ನು ಮಾಡಿದಾಗ ಮಾತ್ರ ಜನರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತಾರೆ ಜೊತೆಗೆ ರಾಜ್ಯದ ಅಭಿವೃದ್ಧಿನೂ ಕೂಡ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಕರ್ನಾಟಕ ಪೊಲೀಸ್ನವರು ಮೊದಲಿಂದರೂ ಕೂಡ ಒಳ್ಳೆ ಪೊಲೀಸ್ ಅಂತಕ್ಕಂಥ ಹೆಸರನ್ನು ಕಳ್ಕೊಂಡಿದ್ದಾರೆ ಆ ಹೆಸರನ್ನು ಉಳಿಸ್ಕೊಳ್ತಕ್ಕಂಥದ್ರ ಜೊತೆಗೆ ಇನ್ನೂ ಹೆಚ್ಚು ಜನಪರವಾಗಿ ಇರ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ ಈಗ ಪೊಲೀಸ್ ಸ್ಟೇಷನ್ಗಳು ಹೊಸ ಹೊಸ ಪೊಲೀಸ್ ಸ್ಟೇಷನ್ಗಳು ಅವು ಬೇಕು ಹೊಸ ಪೊಲೀಸ್ ಸ್ಟೇಷನ್ಗಳು ಬೇಕಾಗ್ತದೆ ಯಾಕಂದ್ರೆ ಪೊಲೀಸ್ನವರು ಕೂತು ಕೆಲಸ ಮಾಡಬೇಕಾದ್ರೆ ಪೊಲೀಸ್ ಸ್ಟೇಷನ್ಗಳು ಬೇಕಾಗ್ತದೆ ಜನರು ನ್ಯಾಯ ಒದಗಿಸ್ಕೊಡಿ ಅಂತೇಳಿ ಕೇಳ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗ್ತದೆ ಅವ್ರಿಗೆ ಅನ್ಯಾಯ ಆದಾಗ ಅವ್ರಿಗೆ ಅವ್ರ ಮೇಲೆ ದೌರ್ಜನ್ಯಗಳು ನಡೆದಾಗ ಅವ್ರ ಮೇಲೆ ಹಿಂಸೆಗಳು ನಡೆದಾಗ ಪೊಲೀಸ್ನವ್ರ ಬಳಿ ಬರಬೇಕಾಗ್ತದೆ ಸೊ ಅದಕ್ಕೆ ನಾನು ಅನೇಕ ಸಾರಿ ಪೊಲೀಸ್ನವರ ಸಭೆಗಳಲ್ಲಿ ಒಂದು ಯಾರೇ ಬಂದರೂ ಕೂಡ ಆ ಫಿರ್ಯಾದನ್ನ ಸ್ವೀಕಾರ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತೆ ಅವರನ್ನ ಜನಸ್ನೇಹಿಯಾಗಿ ಇರ್ತಕ್ಕಂಥ ರೀತಿಯಲ್ಲಿ ಇರಬೇಕು ಎಲ್ರಿಗೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಗೆ ನ್ಯಾಯ ಸಿಗ್ತದಪ್ಪ ನಮ್ಗೆ ರಕ್ಷಣೆ ಸಿಗ್ತದಪ್ಪ ಅಂತಕ್ಕಂಥ ಭಾವನೆ ಬರ್ತಕ್ಕಂಥ ಇದು ಅನೇಕ ಸಾರಿ ನಾನು ಹೇಳಿದ್ದೀನಿ ಇವತ್ತು ನಮ್ಮ ಗೃಹ ಸಚಿವರು ಹೇಳಿದ್ದಾರೆ ಅಪರಾಧಗಳು ಕಡಿಮೆ ಆಗ್ತಾ ಇದ್ದಾವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಬಹಳ ಸಂತೋಷ ಅಪರಾಧಗಳು ಕಡಿಮೆ ಆಗ್ತದೆ ಅದೇ ರಿಜ್ವಾನ್ ಹೇಳ್ತಾ ಇದ್ದರು ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದಾವೆ ಅಂತೇಳಿ ಅದನ್ನು ಕೂಡ ತಡೆಗಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಜೊತೆಗೆ ಡ್ರಕ್ಸ್ ಅವಳಿ ಅದನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಯಾಕಂತಂದ್ರೆ ಇವತ್ತು ನಾವು ರಂಗೋಲಿ ಕೆಳಗಡೆ ನುಗ್ಗಿದ್ರೆ ಅಲ್ಲ ಚಾಪೆ ಕೆಳಗಡೆ ನೋಡಿದ್ರೆ ಅಪರಾಧ ಮಾಡೋರು ಕೆಳಗಡೆ ನುಗ್ತಾರೆ ನಾವು ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅದರಿಂದ ನಮ್ಗಿಂದ ಬುದ್ಧಿವಂತರು ಈಗ ಬುದ್ಧಿವಂತರು ಇಲ್ಲೇ ಹೋದ್ರೆ ಅಪರಾಧ ಮಾಡೋಕ್ಕಾಗಲ್ಲ ಅಪರಾಧ ಮಾಡೋರು ಇದ್ದಾರಲ್ಲ ಅವರು ಬಹಳ ಬುದ್ಧಿವಂತರು ಇರ್ತಾರೆ ಹೆಂಗೆ ತಪಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಹೆಂಗೆ ಶಿಕ್ಷೆಯಿಂದ ತಪಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಹೇಗೆ ಪೊಲೀಸ್ನವರಿಂದ ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ತದೆ ಹೇಗೆ ನ್ಯಾಯಾಲಯಗಳಿಂದ ನಾವು ನ್ಯಾಯವನ್ನು ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಅವರ ಆಲೋಚನೆಗಳನ್ನೆಲ್ಲ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ ಅಪರಾಧಗಳು ಕಡಿಮೆ ಆಗಬೇಕು ಯಾಕಂತಂದರೆ ನಮ್ಮ ಸರ್ಕಾರ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡಿದೆ ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಯಾಕಂತಂದ್ರೆ ಜನರಿಗೆ ಉದ್ಯೋಗ ಇದೆ ಅಂತಕ್ಕಂಥದ್ದು ಜನರಿಗೆ ಅವ್ರಿಗೆ ಬದುಕಲಿಕ್ಕೆ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು ಇವೆಲ್ಲ ಆದಾಗ ಅವರು ಅಪರಾಧಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಸ್ವಾಭಾವಿಕವಾಗಿ ದೂಡಲ್ಪಡ್ತಾರೆ ಅದಕ್ಕೆ ನಾವು ಅನೇಕ ಜನಪರವಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದೇವೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಮಾಡದೇ ಇರತಕ್ಕಂಥ ಬಡವರ ಪರವಾದಂತ ಕಾರ್ಯಕ್ರಮಗಳು ಸಾಮಾನ್ಯ ಜನರ ಪರವಾದಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ ಸೊ ಹಾಗಾಗಿ ಅಪರಾಧಗಳು ಸ್ವಾಭಾವಿಕವಾಗಿ ಕಡಿಮೆ ಆಗಲೇಬೇಕು ಕಡಿಮೆ ಆಗ್ಲೇಬೇಕು ಆದರೂ ಕೂಡ ಅಪರಾಧಗಳು ನಾವು ನೋಡ್ತಾ ಇದ್ದೀವಿ ಸೈಬರ್ ಕ್ರೈಮ್ಗಳು ಹೆಚ್ಚೆಚ್ ಆಗ್ತವೆ ಅದಕ್ಕೆಲ್ಲ ಪೊಲೀಸ್ನವರು ಈ ಅಪರಾಧ ಮಾಡ್ತಕ್ಕಂಥವ್ರಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ ಆಗ್ತದೆ ಈಗ ಮೈ ಬೆಂಗಳೂರು ನಗರದಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜಾಸ್ತಿ ಆಗುತ್ತದೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜಾಸ್ತಿ ಆಗುತ್ತದೆ ಅದರಿಂದ ಅಪರಾಧಗಳು ಕೂಡ ಜಾಸ್ತಿ ಆಗ್ತದೆ ಸೊ ಪೊಲೀಸ್ನವರು ಯಾವ ಕಾರಣಕ್ಕೂ ಕೂಡ ರಿಯಲ್ ಎಸ್ಟೇಟ್ಗೆ ಬೆಂಬಲವನ್ನು ಕೊಡಕೂಡುದು ಅದನ್ನು ಕೊಟ್ಟರೆ ಅಪರಾಧಗಳು ಜಾಸ್ತಿ ಆಗ್ತವೆ ಪೊಲೀಸ್ನವರು ರಿಯಲ್ ಎಸ್ಟೇಟ್ ಇಂದ ಮುಕ್ತವಾಗಿರ್ತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಜನರಿಗೂ ಕೂಡ ಅದು ಗೊತ್ತಾಗಬೇಕು ನಾವು ರಿಯಲ್ ಎಸ್ಟೇಟ್ ಅನ್ನ ಬೆಂಬಲಿಸಲ್ಲ ರಿಯಲ್ ಎಸ್ಟೇಟ್ ಮಾಡಿ ಅನ್ಯಾಯ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಬಲಿಯಾಗ್ತೀವಿ ಅಂತಕ್ಕಂಥ ಸಂದೇಶ ಹೋಗಬೇಕು ಅದು ಹೋದಾಗ ಮಾತ್ರ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ನಾನು ಭಾಳ ಸಾರಿ ಹೇಳಿದ್ದೀನಿ ಪೊಲೀಸ್ನವ್ರಿಗೆ ಯಾರೇ ನ್ಯಾಯ ಕೇಳಿ ಬಂದರೆ ಅವ್ರಿಗೆ ರಕ್ಷಣೆ ಕೇಳಿ ಬಂದರೆ ಅವ್ರಿಗೆ ಪೊಲೀಸ್ನವರು ಜವಾಬ್ದಾರಿಯಿಂದ ಅವರನ್ನು ಕುಳಿಸಿ ಮಾತನಾಡಿ ಅವರ ಫಿರ್ಯಾದನ್ನು ತಗೊಂಡು ಫಿರ್ಯಾದನ್ನು ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದು ಮಾಡಿದ್ರೆ ನಿಮಗೂ ಒಳ್ಳೆಯ ಹೆಸರು ಬರ್ತದೆ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರ್ತದೆ ಮತ್ತು ಅಪರಾಧಗಳು ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಒಂದು ಬೈದು ವಾತಾವರಣ ಜನರಲ್ಲಿ ಇರಲಿಕ್ಕೆ ಸಾಧ್ಯ ಆಗಲ್ಲ ಬಹಳ ಸಂತೋಷ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ ಮೇಜರ್ ಅಪರಾಧಗಳು ಆಗಿಲ್ಲ ಕೋಮ್ ಗಲಭೆಗಳು ಆಗಿಲ್ಲ ಬಹಳ ಸಂತೋಷ ಕೋಮುಗಲೂ ಆಗದೇ ಇರ್ತಕ್ಕಂಥದ್ದು ದೊಡ್ಡ ದೊಡ್ಡ ಘಟನೆಗಳು ಆಗದೇ ಇರತಕ್ಕಂಥದ್ದು ಆದರೂ ಅಲ್ಲಿ ಇಲ್ಲಿ ಮರ್ಡರ್ಗಳಾಗ್ತಾ ಇರ್ತವೆ ಅದನ್ನು ಕೂಡ ಕಡಿಮೆ ಮಾಡತಕ್ಕಂಥದ್ದು ಮಾಡಬೇಕು ತಪ್ಸ್ಟಿಕ್ ಸಾಧ್ಯನೇ ಇಲ್ಲ ಅಪರಾಧಗಳೇ ಇಲ್ಲ ಅಂತ ಮಾಡಕ್ಕೆ ಸಾಧ್ಯ ಆಗಲ್ಲ ಆದರೆ ಅಪರಾಧಗಳನ್ನ ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಜನರಿಗೆ ಭಯದ ವಾತಾವರಣ ಇರಲಿಕ್ಕೆ ಸಾಧ್ಯ ಆಗಲ್ಲ ಈಗ ಒಂಟಿ ಜನರು ಪುರುಷರು ಅಥವಾ ಮಹಿಳೆಯರು ಇರ್ತಕ್ಕಂಥ ಕಡೆಗಳಲ್ಲೂ ಮರಡ್ರಾಗ್ತವೆ ಅಂತಕ್ಕಂಥದ್ದು ಇದೆ ಅದು ಹಳ್ಳಿಗಾರ್ಡ್ನಲ್ಲಿ ಆಗಲ್ಲ ಅದು ಪಟ್ಟಣಗಳಲ್ಲಿ ಆಗ್ತಾ ಬೆಂಗಳೂರು ನಗರದಂಥ ಕಡೆ ಹಾಕ್ಲಿಕ್ಕೆ ಸಾಧ್ಯತೆ ಇದೆ ಅಂಥ ಕಡೆ ಪೊಲೀಸ್ನವರು ಅವರಿಗೆ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಭಯ ಇದ್ದೇನೆ ಬದುಕ್ತೀವಿ ಅಂತಕ್ಕಂಥದ್ದು ಆಗಬೇಕು ಅದಕ್ಕೆ ಗಾಂಧೀಜಿಯವರು ಹೇಳಿದ್ರು ನಾವು ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಬೇಕಾದ್ರೆ ಮಹಿಳೆಯರು ಮಧ್ಯರಾತ್ರಿನಲ್ಲಿ ಒಬ್ಬಳೇ ನಿರ್ಭಯವಾಗಿ ತಿರುಗಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅದಕ್ಕೋಸ್ಕರ ನಾವು ಕೆಲಸ ಮಾಡಬೇಕಾಗ್ತದೆ ನಿರ್ಭಯವಾಗಿ ಇವತ್ತು ಹನ್ನೆರಡು ಗಂಟೆ ಮೇಲೆ ನಿರ್ಭಯವಾಗಿ ತಿರುಗಾಡ್ ತಿರುಗಾಡಲಿಕ್ಕೆ ಕಷ್ಟ ಆಗ್ತದೆ ಮಹಿಳೆಯರು ಅದರಿಂದ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು ನಮಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಅರ್ಥ ಮಧ್ಯರಾತ್ರಿಯಲ್ಲಿ ಒಬ್ಬ ಹೆಣ್ಣುಮಗಳು ನಿರ್ಭಯವಾಗಿ ತಿರುಗಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು ಅಂತಕ್ಕಂಥದನ್ನು ಆಸೆ ಪಟ್ಟಿದ್ರು ಆ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನವನ್ನು ಮಾಡೋಣ ಇವತ್ತು ನೀವೆಲ್ಲ ಮಾಡಿದ್ದೀರಿ ಈಗ ಬೆಳಗಾಂನಲ್ಲಿ ಅಧಿವೇಶನ ನಡೀತು ಸಾವಿರಾರು ಪ್ರತಿಭಟನೆಗಳು ನೂರಾರು ಪ್ರತಿಭಟನೆಗಳು ನಡೆದು ಸಾವಿರಾರು ಜನ ಬಂದಿದ್ದರು ಆದರೂ ಕೂಡ ಯಾವುದೇ ಅಹಿತಕರ ಘಟನೆ ನಡೆದೇ ರೀತಿಯಲ್ಲಿ ನೀವು ಬೆಳಗಾಂನ ಆ ಸೌಧದಲ್ಲಿ ನಾವೇನು ಅಧಿವೇಶನ ಮಾಡಿದೋ ಅಧಿವೇಶನ ಪೊಲೀಸ್ನವರು ಮಾಡಿದ್ದಾರೆ ಮತ್ತೆ ಮೊನ್ನೆ ನಡೆದಂಥ ಹೊಸ ವರ್ಷದ ಆಚರಣೆ ಅಲ್ಲೂ ಕೂಡ ಯಾವುದೇ ಅಹಿತಕರ ಘಟನೆ ನಡೆಯಲಿಲ್ಲ ಯುವಕರೆಲ್ಲ ಸೇರಿದ್ರೂ ಕೂಡ ಅನೇಕ ಜನಸನ್ನಣಿ ಇರ್ತಕ್ಕಂಥ ಭಾಗದಲ್ಲಿ ಯುವಕರೆಲ್ಲ ಸೇರಿದರೂ ಕೂಡ ಮಾಡಿಲ್ಲ ಅದಕ್ಕೋಸ್ಕರ ನಗರ ಆಯುಕ್ತರಿಗೆ ಮತ್ತು ಎಲ್ಲ ಪೊಲೀಸ್ನವರಿಗೆ ಡಿ ಜಿ ಪಿ ಮಹಾನಿರ್ದೇಶಕರಿಗೆ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಇಲ್ಲಿ ಪುಲ್ಕೇಶಿ ನಗರದಲ್ಲಿ ಪುಲ್ಕೇಶಿ ನಗರ ಎಲ್ಲ ಇದು ಪುಲ್ಕೇಶಿ ನಗರದಲ್ಲಿ ನೂರ ಇಪ್ಪತ್ತೆಂಟು ವಸತಿ ಗೃಹಗಳನ್ನು ನೂರ ಇಪ್ಪತ್ತೆಂಟು ವಸತಿ ಗೃಹಗಳನ್ನು ಎರಡು ಬ್ಲ್ಯಾಕ್ನಲ್ಲಿ ನಿರ್ಮಾಣ ಮಾಡಿದ್ದೀವಿ ನಾನು ಹೋಗಿದ್ದೆ ಹೋಗಿ ಬಂದೆ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಎರಡು ರೂಮ್ ಮೊದಲೆಲ್ಲ ಒಂದು ರೂಮ್ ಮಾಡ್ತಿದ್ರು ಈ ಎರಡು ರೂಮ್ ಇರ್ತಕ್ಕಂಥ ಒಳ್ಳೆ ಕಿಚನ್ ಇರ್ತಕ್ಕಂಥ ರೂಮನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಬಟ್ ಎಲ್ಲ ಪೊಲೀಸ್ನವರಿಗೆ ನಮ್ಮ ಗೃಹ ಸಚಿವರು ಹೇಳ್ತಾ ಇದ್ರು ಎಂಥದ್ದು ಗೃಹ ಪೊಲೀಸ್ ಗೃಹ ಅದನ್ನು ಮುಂದುವರಿಸಬೇಕು ಅಂತಕ್ಕ ಮಾತನ್ನು ಹೇಳಿದ್ದಾರೆ ಮುಂದುವರಿಸೋಣ ಎಲ್ಲ ಪೊಲೀಸ್ನವ್ರೂ ಕೂಡ ಪಾಪ ಯಾವಾಗಲೂ ಪೊಲೀಸ್ನವ್ರು ಇದ್ದಾರಲ್ಲ ಕಾನ್ಸ್ಟೇಬಲ್ಗಳು ದಫೇದಾರ್ಗಳು ಸಬ್ ಇನ್ಸ್ಪೆಕ್ಟರ್ಗಳು ಅವರೇ ಜಾಸ್ತಿ ಕೆಲಸ ಮಾಡೋದು ಅಲ್ವಾ ಸಬ್ ಇನ್ಸ್ಪೆಕ್ಟರ್ಗಳು ಇನ್ಸ್ಪೆಕ್ಟರ್ಗಳು ಅವರೇ ಜಾಸ್ತಿ ಕೆಲಸ ಮಾಡೋದು ಬಟ್ ಯಾರು ಕೂಡ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅವ್ರಿಗೆಲ್ಲ ಸೌಕರ್ಯವು ಸೌಕರ್ಯಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳೋಣ ಅದ್ರ ಜೊತೆಗೆ ನಾವು ಒಳ್ಳೆ ಮನೆಗಳು ಕಟ್ಕೊಟ್ಟಿದ್ದೀವಿ ಅಂತಂತಕ್ಕಂಥದ್ರ ಜೊತೆಗೆ ಜನರನ್ನ ಒಳ್ಳೆ ರೀತಿ ನಡೆಸ್ಕೊಂಡಿದ್ದೀವಿ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದೀವಿ ಜನಪರವಾಗಿ ಕೆಲಸ ಮಾಡಿದ್ದೀವಿ ಅಂತಕ್ಕಂಥದ್ದು ಅಲ್ವಾ ಸೊ ಅದರಿಂದ ಇದನ್ನು ಕೂಡ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಹಿಂಗೆ ಎಲ್ಲ ಪೊಲೀಸ್ನವ್ರಿಗೂ ಕಟ್ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಬಹಳ ಪೊಲೀಸ್ ಸ್ಟೇಷನ್ಗಳು ಮೂರು ಕಡೆ ಡಿ ಸಿ ಪಿ ಸಿ ಪಿ ತಹಸೀಲ್ದಾರ್ ಇನ್ಸ್ಪೆಕ್ಟರ್ಗಳು ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥ ಕಚೇರಿಗಳು ಸಂಚಾರ ಪೊಲೀಸ್ ಸ್ಟೇಷನ್ಗಳು ಕಾನೂನು ಸುವ್ಯವಸ್ಥೆ ಪೊಲೀಸ್ ಸ್ಟೇಷನ್ಗಳು ಇವೆಲ್ಲವೂ ಕೂಡ ನಾವು ಮಾಡಿದ್ದೀವಿ ಇದೇ ರೀತಿಯಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಈ ನಾಲ್ಕು ಚಾಮರಾಜಪೇಟೆ ಕಪನ್ ಪಾರ್ಕ್ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಮತ್ತು ಇಲ್ಲಿ ವಸತಿ ಗೃಹಗಳು ಇವುಗಳನ್ನೆಲ್ಲೂ ಕೂಡ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ